ನಮಸ್ಕಾರ ಕರ್ನಾಟಕ, ನಮಸ್ಕಾರ ಇಂಡಿಯಾ. ಸೊ ನಾವಿವತ್ತು ಬೆಂಗಳೂರಿನ ಸೊ ಮೈಸೂರು ರೋಡ್ ಅಲ್ಲಿ ಇರುವಂತ ನಮ್ಮ ಸ್ಯಾಟಲೈಟ್ ಸ್ಯಾಟಲೈಟ್ ಬಸ್ ಸ್ಟಾಪ್ ಹತ್ರನೇ ಗುಡದಳ್ಳಿ, ಹಳೆ ಗುಡದಳ್ಳಿ ಮತ್ತೆ ಹೊಸ ಗುಡದಳ್ಳಿ. ಗುಡದಳ್ಳಿ ಅಂದ್ರೆ ತುಂಬಾ ಹಳೆಯ ಏರಿಯಾ. ಈ ಒಂದು ಮೇನ್ ರೋಡ್ ಅಲ್ಲೇ ವಿಶೇಷವಾಗಿ ನೂತನವಾಗಿ ಹೀರಾ ರೆಸ್ಟೋರೆಂಟ್ ಉದ್ಘಾಟನೆಗೊಂಡಿದೆ. ಸೊ ಹೀರಾ ರೆಸ್ಟೋರೆಂಟ್ ಗೆ ನಾವು ಬಂದಿದೀವಿ, ನೋಡೋಣ ಬನ್ನಿ ಹೇಗಿದೆ ಹೀರಾ ರೆಸ್ಟೋರೆಂಟ್ ಅಂತ. ಸೊ ಡಿಫ್ರೆಂಟ್ ಆಗಿ ಹೆಸರೇ ಡಿಫ್ರೆಂಟ್ ಆಗಿದೆ ಹೀರಾ ಅಂತ. ಸೊ ನೋಡಿ ಎಂಟ್ರೆನ್ಸ್ ಅಲ್ಲಿ ಸ್ಟಾರ್ಟಿಂಗ್ ಹೆಂಗ್ ಹೆಂಗಿದೆ ಅಂತ ನೋಡ್ಬೋದು. ಎಂಟ್ರಿ ಆದ ತಕ್ಷಣ ನಿಮ್ಗೆ ಕಿಚನ್ ಕಾಣಿಸ್ತಾ ಇದೆ. ಸೊ ಇಲ್ಲಿ ಸ್ಟಾಫ್ಸ್ ಮತ್ತೆ ಇಲ್ಲಿ ಓನರ್ಸ್ ಎಲ್ಲ ಇದ್ದಾರೆ. ಸರ್ ನಮಸ್ತೆ, ಏನ್ ಹೇಳಿಕ್ ಇಷ್ಟಪಡ್ತೀರಾ ಸರ್?
ನಮಸ್ಕಾರ ನಮಸ್ಕಾರ.
ಹೀರಾ ರೆಸ್ಟೋರೆಂಟ್ ಏನಿದೆ? ಹೀರಾ ಅಂದ್ರೆ ಡಿಫ್ರೆಂಟ್ ಆಗಿದೆ ಹೆಸರು.
ಹೀರಾ ಅಂದ್ರೆ ಒಂದು ಮಾಮೂಲಿ ಲಕ್ಷ್ಮಿ ಸರ್, ಲಕ್ಷ್ಮಿ ರೂಪ ಬರ್ತದೆ, ಡೈಮಂಡ್ ಲಕ್ಷ್ಮಿ ರೂಪ, ಡೈಮಂಡ್ ಲಕ್ಷ್ಮಿ ರೂಪ.
ಲಕ್ಷ್ಮೀ ರೂಪ, ಓಕೆ, ಡೈಮಂಡ್.
ಹಾಗಾಗಿ ಈ ಏರಿಯಾ ತಕ್ಕಂತೆ ಹೆಸರಿಟ್ಟಿದ್ವಿ ನಾವು ಎಲ್ಲ. ಇಲ್ಲ,
ಹೊಸದಾಗ ಸ್ಟಾರ್ಟ್ ಮಾಡಿದೀರಾ ಸರ್, ಏನ್ ವಿಶೇಷತೆ ಹೀರಾದು? ಏನೇನಿದೆ ಐಟಮ್ಸ್, ಏನೇನು ಫುಡ್,
ವಿಶೇಷತೆ ಅಂದ್ರೆ ಮಾಮೂಲಿ ಎಲ್ಲ ರನ್ನಿಂಗ್ ಫುಡ್ ಸರ್, ಎಲ್ಲ ಚೈನೀಸ್ ಅಲ್ಲಿ ಇಂಡಿಯನ್ ತಂದೂರಿ ಈ ಥರ ಎಲ್ಲ ಐಟಮ್ಸ್ ಇದೆ. ವಿಶೇಷವಾಗಿ ಮೇನ್ ಫಿಶಲ್ಲಿ ನಾವು ಐಟಮ್ಸ್ ಇದು ಮಾಡ್ತೀವಿ. ಫಿಶಲ್ಲಿ ನಮ್ಮ ಮ್ಯಾಂಗ್ಳೂರ್ ಟೈಪು ಫಿಶ್ ಯೂಸ್ ಮಾಡ್ತಾ ಇದೀವಿ.
ಎಷ್ಟು ವೆರೈಟಿ ಫಿಶಸ್?
ಚೆನ್ನಾಗಿ ಒಂದು ಎಂಟರಿಂದ ಒಂಬತ್ತು ವೆರೈಟಿ ಫಿಶಸ್ ಇದೆ ಸರ್. ಸ್ಟಾರ್ಟ್ ಈಗ ಸ್ಟಾರ್ಟ್ ಆಗಿ ಒಂದು ಮಂತ್ ಆಗಿತ್ತು ನಮ್ಮ ಸ್ಟಾರ್ಟ್ ಆಗಿ. ಚೆನ್ನಾಗಿದೆ, ರೆಸ್ಪಾನ್ಸ್ ಚೆನ್ನಾಗಿದೆ.
ಓಕೆ,
ಹಾಗಾಗಿ ಚೆನ್ನಾಗಿದೆ, ಫುಡ್ ಎಲ್ಲ ಚೆನ್ನಾಗಿದೆ ಸರ್.
ಏನೇನು ಜಾಸ್ತಿ ಏನೇನು ಲೈಕ್ ಮಾಡ್ತಾರೆ ಸರ್ ಎಲ್ಲ ಕಸ್ಟಮರ್?
ಮೇನ್ ಸರ್ ಬಿರಿಯಾನಿ ಇದೆ, ತಂದೂರಿಯಲ್ಲಿ ಐಟಮ್ಸ್ ಇದೆ.
ಓಕೆ,
ಮತ್ತೆ ಮಾರ್ನಿಂಗಲ್ಲಿ ನಮ್ಮದು ನಾಟಿ ಬಿರಿಯಾನಿ ಇದೆ. ಮಾರ್ನಿಂಗ್ ಒಂಟ ಒಂದು ಫೈವ್ ಕ್ಲಾಕಿಂದ ಹತ್ತುವರೆ ತನಕ. ಹ್ಞೂ
ಸರ್, ನಿಮ್ಮಲ್ಲಿ ಫಂಕ್ಷನ್ ಹಾಲ್ ಇದೆ, ಅದೇನು?
ಫಂಕ್ಷನ್ ಹಾಲ್ ಇದೆ ಸರ್, ಫಂಕ್ಷನ್ ಹಾಲ್ ಇದೆ. ಮತ್ತು ಎ ಸಿ ಫ್ಯಾಮಿಲಿ ರೆಸ್ಟೋರೆಂಟ್ ಇದೆ, ಬೇರೆ ಇದೆ. ಒಂದು ನೂರಿಂದ ನೂರೈವತ್ತು ಜನ ಫಂಕ್ಷನ್ ಹಾಲ್ ಇದೆ. ಎ ಸಿ ಪೂರ ಎ ಸಿ ಪೂರ ಎ ಸಿ.
ಅದು ತಗೊಳ್ಳಿ. ಸೊ ಇನ್ನೊಂದು ಪಾರ್ಟಿ ಹಾಲ್ ಕೂಡ ಇದೆ ಇಲ್ಲಿ ಒಂದು ಹೀರಾ ರೆಸ್ಟೋರೆಂಟ್ ಅಲ್ಲಿ. ಸೊ ಏನು ನೀವು ನ್ಯೂ ಶಾಂತಿ ಸಾಗರು ಮತ್ತೆ ನಮ್ಮ ಕದಂಬ ಎಲ್ಲ ಹೇಗೆ ನೋಡ್ತೀವೋ ಅದೇ ಒಂದು ಸ್ಟ್ಯಾಂಡರ್ಡ್ಸ್ ಅಲ್ಲಿ ನಾನ್ ವೆಜ್ ಪ್ರಿಯರಿಗೆ ವಿಶೇಷವಾಗಿ ಮಾಡಿರುವಂತ ಹೀರಾ ರೆಸ್ಟೋರೆಂಟ್. ಸರ್ ಏನೇನಿದೆ ವೆರೈಟಿ?
ಸರ್ ನಮಸ್ತೆ, ನನ್ನ ಹೆಸರು ಪುನೀತ್ ಜಯರಾಮ್ಗೌಡ ಅಂತ.
ಪುನೀತ್.
ಸರ್, ಇದೊಂದು ಕನಸು, ನಮ್ಮ ಅಣ್ಣಂದು ಇಪ್ಪತ್ತೈದು ವರ್ಷದ ಕನಸು.
ಓಕೆ,
ಅವರು ಕೆಳಗಡೆಯಿಂದ ಎದ್ದು ಬಂದವರು, ಫಸ್ಟು ಸ್ಟ್ರೀಟಿಂದ ಸ್ಟಾರ್ಟ್ ಮಾಡಿ ಅವ್ರಿಗೊಂದು ಆಸೆ ಇತ್ತು, ನಮ್ಮ ಮಿಡಲ್ ಕ್ಲಾಸ್ ಅವ್ರಿಗೆ ಒಳ್ಳೆ ಇದಕ್ಕೆ ನಾನು ಒಂದು ದೊಡ್ಡ ತ್ರೀ ಸ್ಟಾರ್ ಥರ ಫೈವ್ ಸ್ಟಾರ್ ಥರ ಆ ರೇಂಜಲ್ಲೇ ಒಂದು ಒಳ್ಳೆ ಊಟ ಕೊಡಬೇಕು, ಆ ಥರ ಇದು ಒಳ್ಳೆ ಇದ್ರ ಥರ ಪ್ರೀಮಿಯಂ ಕ್ವಾಲಿಟಿ ಆಗಿರಬೇಕು ಅಂತ. ಅದಕ್ಕೆ ಅವರು ಎಲ್ಲ ಥರದ್ದು ಇಟ್ಟಿದ್ದಾರೆ. Quantity item pizza, live ice creams, fresh juices, mocktails ಪ್ರತಿಯೊಂದು ಸಹ. ಇವಾಗ ನೀವು ಇಲ್ಲಿ ನೋಡ್ಬೋದು, ನಮ್ಮ ಹತ್ರ ವುಡ್ ಫೈರು ಅಲ್ಫಾಮ್ ರೆಡಿ ಆಗ್ಲಿಕ್ಕೆಲ್ಲ ಇದಾಗ್ತಿದೆ. ತಂದೂರಿ ಐಟಮ್ಸ್ ಇದೆ, ಮತ್ತು ಈ ಕಡೆ ಶೋರ್ಮಾ ಇದೆ, ಗ್ರಿಲ್ ಇದೆ, ಬಿರಿಯಾನಿಲೂ ಸಹ ಎಲ್ಲ ಥರದ್ದು ಇದೆ ಸರ್. ಮತ್ತು ಇವಾಗ ನಾವು ತುಂಬ ಚೆನ್ನಾಗಿ ಬೆಳಗ್ಗೆ ಫೋರ್ ಎ ಎಮ್ ಬಿರಿಯಾನಿ ಅಂತ ವುಡ್ಡಲ್ಲೇ ಮಾಡೋದು ಫ ಇದಿದೆ, ಕಾಲ್ ಸೂಪ್ ಇದೆ, ಕೀಮಾ ಇದೆ, ಚೈನೀಸು ಸರ್ ಕಮ್ಮಿ ಅಂದ್ರೆ ವೆರೈಟಿ ಹೇಳಕ್ ಹೋದ್ರೆ ಐನೂರು ವೆರೈಟಿ ಇದೆ.
ಎಷ್ಟು ವೆರೈಟಿ ಟೋಟಲ್?
ಬಟ್ ಮೇನ್ ಮೇನ್ ಅಂತಂದ್ರೆ ನಿಮಗೆ ಮ್ಯಾಂಗ್ಳೂರ್ ತಿನ್ನಕ್ ಬೇಕಾ ಮ್ಯಾಂಗ್ಳೂರ್ ಸ್ಟೈಲ್ ಬನ್ನಿ, ಕೇರಳ ತಿನ್ನಕ್ ಬರ್ತಾ ಕೇರಳ ತಿನ್ನಕ್ ಬನ್ನಿ, ಅರೇಬಿಕ್ ತಿನ್ನಕ್ ಬರ್ತೀರಾ ತಿನ್ನಕ್ ಬನ್ನಿ, ಅಫ್ಘಾನಿಸ್ತಾನ್ ಫುಡ್ ತಿನ್ನಕ್ಕೆ ಏನೋ ಟ್ರೈ ಮಾಡಕ್ ಬರ್ತೀರಾ ಬನ್ನಿ, ಇಂಡಿಯನ್ ತಿನ್ಲಿಕ್ಕೆ ಬರ್ತೀರಾ ತಿನ್ನಕ್ ಬನ್ನಿ, ಚೈನೀಸ್ ತಿನ್ನಕ್ ಬರ್ತೀರಾ ಚೈನೀಸ್. ಚೈನೀಸ್ ನಮ್ದು ಹೇಗಿದೆ ಅಂತಂದ್ರೆ ನೀವು ಒಂದ್ಸಲಿ ಸೇಜ್ವಾನ್ ಚಟ್ನಿ ಏನೋ ಟ್ರೈ ಮಾಡಿದ್ರೆ ಕಳ್ದೋಗ್ಬಿಡ್ತೀರಾ. ಆಮೇಲೆ ನಮ್ಮ ಹತ್ರ ಸ್ಟಾಫ್ ಸಹ ಅಷ್ಟೇನೆ, ಸ್ಟಾಫ್ನು ನಾವು ನಿಮಗೆ ಒಂದು ಪ್ರೀಮಿಯಂ ಕ್ವಾಲಿಟಿ, ಕಮ್ಮಿ ಇದರಲ್ಲಿ ಪ್ರೀಮಿಯಂ ಕ್ವಾಲಿಟಿ ಯಾವ ಥರ ಬೇಕು ಆ ಥರ ಇದೆ. ಒಬ್ಬ ಸರ್ ಇದು first ground floor, first floor.
ಎಷ್ಟು ಫ್ಲೋರ್ ಇದೆ ಇದು?
ಅಲ್ಲಿ ಎ ಸಿ ಸೆಕ್ಷನ್ ಇದೆ sir. A C section sir ನೀವು ಹದಿನೈದು ಜನ ಇಪ್ಪತ್ತು ಜನ ಒಂದು ಗ್ರೂಪು ನೀವು ಯಾವ ಥರ ಬಂದರೂ ನಾವು ಆ ಥರ ಇದು ಮಾಡ್ಕೊಡ್ತೀವಿ. ಆಮೇಲೆ ನಮಗೆ ಸರ್ವ್ ಮಾಡೋ ಸ್ಟಾಫ್ಗಳು ಸಹ ಹೆಂಗೆ ಅಂದರೆ ಫಸ್ಟ್ ಸ್ಟುವರ್ಡ್ ಇಟ್ಟಿದ್ದೀವಿ, ಅದಾದಮೇಲೆ ಅವ್ರಿಗೆ ಅಸಿಸ್ಟೆಂಟ್ ಆಗಿ ಇಟ್ಟಿದ್ದೀವಿ, ಅದಾದಮೇಲೆ ಒಬ್ರು ಪಿಕಪ್ ಮಾಡ್ಲಿಕ್ಕೆ ಇನ್ನೊಬ್ರು, ಮೂರು ಜನ ಸಹ ಅದು ಸಹ ನಿಮಗೆ ಬೆಸ್ಟ್ ಫ್ಯಾಮಿಲಿ ಬಜೆಟಿಗೆ ಫ್ಯಾಮಿಲಿ ಖುಷಿ ಆಗೋಂಥರ, ಮಕ್ಕಳು ಖುಷಿ ಆಗೋಂಥರ ಯಾವುದು ಸಹ ಫುಲ್ ಹೈಜೆನಿಕ್ ಆಗಿ ಮಾಡಿರೋಂಥ ರೆಸ್ಟೋರೆಂಟು. ತರ ಡೆಸರ್ಟ್ಸ್ ಸಹ, ಡೆಸರ್ಟ್ಸ್ ಅಲ್ಲಿ ನಿಮಗೆ ಐಸ್ ಕ್ರೀಮ್ಸ್ ಇದೆ ಲೈವ್ ಇದು, ಮಾಕ್ಟೇಲ್ಸ್ ಸಿಗುತ್ತೆ ನಿಮಗೆ, ಫ್ರೆಶ್ ಫ್ರೂಟ್ ಜ್ಯೂಸ್ ಸಿಗುತ್ತೆ, ಕೌಂಟಿ ಐಟಮ್ಗಳಲ್ಲಿ ಪಿಜ್ಜಾ ಆಗಲಿ ಬರ್ಗರ್ ಆಗಲಿ ಪ್ರತಿಯೊಂದು ಇದು, ಪರಾಟ ಮೇಕಿಂಗ್ ಎಲ್ಲ ಇದಿದೆ ಸರ್. ಎಲ್ಲ ಪ್ರತಿಯೊಬ್ಬರು ಒಬ್ಬೊಬ್ರು ಶೆಫು ಒಬ್ಬೊಬ್ರು ಇದು ಅಂತ ನಾವು ಇದು ಮಾಡಿರ್ತೀವಿ. ಎಲ್ಲ ಮೇನ್ ಶೆಫ್ ಇದೆ. ಇಲ್ಲಿ ನೋಡಿ ಸರ್, ಇದು ಸಿಗೋ ಅಂತ ಐಟಮ್ಗಳೆಲ್ಲ ಪ್ರತಿಯೊಂದು ಸಹ ನಾವು ಮಾಡಿಸ್ಕೊಡ್ತೀವಿ. ಹಾ ಸರ್, ಪಿಜ್ಜಾ ನಮ್ದು ಕೆ ಎಫ್ ಸಿ ಟೈಪ್ ಥರನೇ ಈ ಥರ ಚಿಕನ್ ಬರುತ್ತೆ. ನಾವು ಸಹ ಫ್ರೈಡ್ ಚಿಕನ್ ಮಾಡ್ತೀವಿ ಸರ್. ಪರಾಟ ಇದು ಸರ್, ಇದು ಬೆಳಿಗ್ಗೆ ಹೊತ್ತು ನಾವು ಮಾಡುವಂಥದ್ದು ಇಡ್ಲಿ ಮತ್ತೆ ಕಾಲ್ ಸೊಪ್ಪಿನ ಜೊತೆ ಕೊಡುವಂಥ ಕರಿ ಇದು ಸರ್. ಇದು ಬನ್ನಿ. ಹಾ, ಇದು dosa with curry, ghee roast curry, pasta ಇದೆ, ಬರ್ಗರ್ ಇದೆ, ಫ್ರೆಂಚ್ ಫ್ರೈಸ್ ಇದೆ, ಫಾಲೂದಾ ಇದೆ, ಫ್ರೆಶ್ ಫ್ರೂಟ್ ಜ್ಯೂಸ್ ಇದೆ, ಡೆತ್ ಬರ್ಡ್ ಚಾಕ್ಲೇಟ್ ಇದೆ. ಬೆಂಗಳೂರಲ್ಲಿ ಸೀ ಫುಡ್ ತಿನ್ನೋ ಲವರ್ಸ್ ತುಂಬಾ ಇದ್ದಾರೆ ಸರ್. ಸೀ ಫುಡ್ಗೋಸ್ಕರನೇ ನಾವು ಮಾಡಿರೋಂಥದ್ದು ಪಾಂಪ್ರೇಟು, ಅಂಜಲು, ಸಿಲ್ವರು. ಇಲ್ಲಿ ನೋಡ್ರಿ, ಅಂಜಲು ಇದು, ಪಾಂಪ್ರೇಟು, ಸಿಲ್ವರು, ಫ್ರಾನ್ಸು, ಬಾಂಗ್ಡಾ. ಓನ್ಲಿ ಸೀ ಫುಡ್ ಲವರ್ಸ್ಗೆ ಸರ್. ಕಿಚನ್ ಅಂದಮೇಲೆ ಹೈಜೆನಿಂಗ್ ಇರಬೇಕು. ಎಲ್ಲರೂ ಕಿಚನ್ನ ಇದ್ ಮಾಡ್ತಾರೆ, ಬಟ್ ನಮ್ದು ಓಪನ್ ಲೈವ್ ಕಿಚನ್ ಸರ್. ಎಲ್ಲ ಪ್ರತಿಯೊಂದು ಹೈಜೆನಿಕ್ ಆಗಿ ಆ ತರನೇ ನಾವು ತುಂಬಾ ಒಳ್ಳೆ ಇದಿರುವಂತ ಸ್ಟಾಫ್ಗಳನ್ನೇ ಹೈರ್ ಮಾಡಿದ್ವಿ, ಎಲ್ಲ ಶೆಫ್ಗಳನ್ನೇ ಹೈರ್ ಮಾಡಿರೋದು. ನಮ್ಮ ಶೆಫ್ಗಳು ಅಷ್ಟೇನೆ ಸರ್. ಇಲ್ಲಿ ಬನ್ನಿ, ನಮ್ಮ ಮ್ಯಾಂಗ್ಳೂರ್ ಸ್ಟೈಲ್ ಅಣ್ಣ, ಇದು ಫೋನ್, ಇದು ನಮ್ಮ ಮ್ಯಾಂಗ್ಳೂರ್ ಸ್ಟೈಲ್ ಆಗುವಂತ ಎಲ್ಲ ಪ್ರತಿಯೊಂದು ಸರ್. ಸರ್.
ಸರ್ ಇದು ನಮ್ ಚೈನೀಸ್ ಐಟಮ್ ಮಾಡ್ಲಿಕ್ಕೆಲ್ಲ ಇದು. ಸರ್ ನಮ್ ಚೈನೀಸ್ ಅಲ್ಲಿ ಏನಂತಂದ್ರೆ ತುಂಬಾ ಜನ ಇಲ್ಲಿ ಚಟ್ನಿ ಚೈನೀಸ್ ಕೊಡೋ ನಾವು ಸೇಜ್ವಾನ್ ಚಟ್ನಿ ತಿನ್ಲಿಕ್ಕೆ ಟ್ರೈ ಮಾಡಕ್ ಬರ್ತೀವಿ ಸರ್. ಎಲ್ಲರೂ ಸಹ ಕೆಚಪ್ ಕೊಡ್ತಾರೆ ಬೇರೆ ಇದ್ರಲ್ಲಿ, ನಮ್ದು ಸೇಜ್ವಾನ್ ಚಟ್ನಿನೇ ತುಂಬಾ ಫೇಮಸ್ ಸರ್. ಅದೇ ಒಂದು ನಮ್ದು ಒಂದು ಸೀಕ್ರೆಟ್ ರೆಸಿಪಿ ನಾವು ಇಲ್ಲಿ ಕೊಡುವಂತ ಪ್ಲೇಟೆಡ್ ಡಿಶಸ್ಗಳಿದು ಸರ್. ಇವಾಗ ಬನ್ನಿ, ನಾನು ನಿಮ್ಗೆ ಇನ್ನೊಂದು ಸ್ಪೆಷಲ್ ತೋರಿಸ್ತೀನಿ. ಊಟ ನಾವು ಅಡಿಗೆ ಚೆನ್ನಾಗಿ ಮಾಡ್ರೆ ಒಳ್ಳೇದಲ್ಲ, ಆದ್ರೂ ಚೆನ್ನಾಗಿ ಕುತ್ಕೊಳ್ಳೋಕೆ ಆಂಬಿಯನ್ಷನ್ ಹೆಂಗಿರ್ಬೇಕು ಅಂದ್ರೆ ಒಂದ್ ಖುಷಿಯಿಂದ ಏನೋ ಒಂದ್ ನಮ್ ನಂಬ್ಕೊಂಡ್ ಬರ್ತಾ ಇದಾರೆ ಅಂತಂದ್ರೆ ಆ ಆಂಬಿಯನ್ಷನ್, ಆ ಮಕ್ಳುಗಳು ಕುತ್ಕೊಂಡು ಆಡೋ ತರ ಆ ಇದು ಆಂಬಿಯನ್ಷನ್ ತೋರಿಸ್ತೀನಿ ಬನ್ನಿ ಸರ್. ಇವಾಗ ಸರ್ ಟೂ ಮೆಂಬರ್ಸು ನೀವು ಸೋಲೋ ಟೂ ಮೆಂಬರ್ಸ್ ಬಂದ್ರೆ ಈ ಸೆಕ್ಷನ್ ಇದೆ. ಫ್ಯಾಮಿಲಿ ನೀವು ಕರ್ಕೊಂಬಂದ್ರೆ ನಿಮಗೆ ಬೆಸ್ಟ್ ಇದರಲ್ಲಿ ಫ್ಯಾಮಿಲಿ ನೀವು ಬನ್ನಿ ಸರ್. ಆರು ಜನ ಬಂದರು ಸಹ, ಎಂಟು ಜನ ಬಂದರು, ಹತ್ತು ಜನ ಬಂದರು, ನಿಮ್ಗೆ ಇದೆಲ್ಲ ಪೂರ್ತಿ ಫ್ಯಾಮಿಲಿ ಸೆಕ್ಷನ್. ಇದು ಬರ್ಲಿಕ್ಕೆ ಆ, ಬಾಬು ಇದು ಇನ್ನೊಂದು ನಮಗೆ ಕಸ್ಟಮರ್ನ ನಾವು ಒಂಥರ ಕಸ್ಟಮರ್ ಅಂತಾರೆ ದೇವರು, ಆ ದೇವ್ರನ್ನ ಫಸ್ಟ್ ಟ್ರೀಟ್ ಮಾಡಿಕ್ಕೆ welcome ಮಾಡ್ಲಿಕ್ಕೇನೆ ನಮ್ಮ ಮ್ಯಾನೇಜರ್ ಅಂತ ನಮ್ಮ ಅಣ್ಣವರು ಫಸ್ಟ್ ಟ್ರೀಟ್ ಮಾಡ್ತಾರೆ. ಅದಾದ್ಮೇಲೆ ನಿಮ್ಗೆ ಆರ್ಡರ್ ಇದು ಎಕ್ಸೆಪ್ಟ್ ಮಾಡ್ಲಿಕ್ಕೆ ನಮ್ಮ ಸ್ಟಿವರ್ಡ್ ಇವ್ರು ಇದು ಮಾಡ್ತಾರೆ. ಅದಾದ್ಮೇಲೆ ಅದು ಪಿಕಪ್ ತಗೊಂಬಂದ್ ಕೊಡೋ ಬರೋ ಅಂತ ನಮ್ಮ ಮೇಡಮ್ ಇದು ಮಾಡ್ತಾರೆ. ಅದಾದ್ಮೇಲೆ ಅದನ್ನೆಲ್ಲ ನಿಮ್ಗೆ ಪ್ರತಿಯೊಂದು ಸಹ ಕ್ಲೀನಿಂಗ್ ಇದು ಇಟ್ಕೊಂಡು ಇದು ಮಾಡ್ಕೊಳ್ಳೋದಕ್ಕೆ ನಮ್ಮ ಹುಡುಗ ಒಬ್ರು ಇರ್ತಾರೆ. ಈ ಪ್ರತಿಯೊಬ್ರು ನಾಲ್ಕು ಜನ ಆ ಕಸ್ಟಮರ್ ಒಂದು ದೇವ್ರ ತರ ಅವ್ರನ್ನ ಎಕ್ಸೆಪ್ಟ್ ಮಾಡ್ಲಿಕ್ಕೇನೆ ಈ ನಾಲ್ಕು ಜನ ಇದು ರೆಡಿ ಇರ್ತಾರೆ ಸರ್. ಸರ್ ಇದಾದ್ಮೇಲೆ ನಮ್ದು ಮೇಲ್ಗಡೆ ಎ ಸಿ ಹಾಲ್ ಇದೆ, ಪಾರ್ಟಿ ಹಾಲ್ ಇದೆ, ಎ ಸಿ ಸೆಕ್ಷನು, ಅದನ್ನು ಸಹ ತೋರಿಸ್ತೀನಿ ಬನ್ನಿ. ನೆಕ್ಸ್ಟ್ ಒಂದ್ ಮನೇಲಿ ಒಂದು ಫಂಕ್ಷನ್ ಮಾಡ್ಬೇಕು ಅಂದ್ರೆ ಹಂಡ್ರೆಡ್ಗೆ ಒನ್ ಫಿಫ್ಟಿ ಮೆಂಬರ್ಸಿಗೆ ಹೆಂಗೆ ಒಳ್ಳೆ ಬೆಸ್ಟ್ ಬಜೆಟಿಗೆ ನಮ್ಮ ಬಜೆಟ್ ಟೇಬಲ್ಗೆ ಒಂದು ಮಿಡಲ್ ಫ್ಯಾಮಿಲಿಗಾಗ್ಲಿ ಒಂದು ಇದಾಗ್ಲಿ ಒಂದು ಒಳ್ಳೆ ಬಜೆಟ್ ಫ್ಯಾಮಿಲಿಗೆ ಒಂದು ಒಳ್ಳೆ ನಮ್ಗೆ ಲಕ್ಸರಿ ತರ ಕ- ಸಿಗುತ್ತಾ ಹಾಲು ಅಂತ. ಸೊ ಅದಕ್ಕೆ ಅಂತಲೇ ನಾವು ಮಾಡಿರುವಂತ ಪಾರ್ಟಿ ಹಾಲ್ ನೋಡ್ರಿ, ಪ್ರತಿಯೊಂದು ಸಹ ನಾವು ಸ್ಟಾಫ್ ಇದು ಮಾಡಿರುವಂತ ಒಂದು ಪಾರ್ಟಿ ಹಾಲು. ಇವ್ರು ನಮ್ ನೋಡು, ಇವರೇ ನಮ್ಮ ಮೇನ್ ಇದು, ಇವರು ಇವರೇ ನಮ್ಮ ಇವತ್ತಿನ ಮೇನ್ ಸದಸ್ಯರು. ಇವ್ರ ತಂಗಿಗೆನೆ ಇದ್ ಮಾಡ್ಕೊತಿರೋದು ಅಭಿಷೇಕ್ ಅಂತ. ನೀವು ಇವ್ರನ್ನೇ ಫೀಡ್ಬ್ಯಾಕ್ ಕೇಳ್ಬೇಕು, ನಾನು ಹೇಳೋದ್ಕಿಂತ ಇವ್ರು ಚೆನ್ನಾಗಿ ಹೇಳ್ತಾರೆ.
ನಮ್ದು ಇವತ್ತು ನಮ್ಮ ಹಾಫ್ ಸ್ಯಾರಿ ಸೆರೆಮನಿ ಇದೆ. ಸೊ ತುಂಬಾ ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ದಾರೆ ಆ್ಯಂಡ್ ಫುಡ್ ಕ್ವಾಲಿಟಿನೂ ಚೆನ್ನಾಗಿದೆ. ನಮಗೆ ತುಂಬಾ ಹ್ಯಾಪಿ ಆಗಿದೆ. So thank you Heera restaurant.
Sir ಇವಾಗ ಇದೊಂದು ನೋಡಿದ್ರಲ್ಲ, ಇಷ್ಟು ತುಂಬಾನೇ ಖುಷಿಯಿಂದ ತುಂಬಾನೇ ಚೆನ್ನಾಗಿ ಮಾಡಿರುವಂತ ಯೋಚನೆ ಮಾಡ್ಕೊಂಡು ಮಾಡಿರೋದು ಎಲ್ಲ ಕ್ರೆಡಿಟ್ ನಮ್ಮ ಅಣ್ಣಂಗೆ. ಇವ್ರು ತುಂಬಾನೇ ಬಡ ಕುಟುಂಬದಿಂದ ಬಂದಿರೋದು. ಫಸ್ಟ್ ಇವರು ಸಹ ಮೋರಿ ಕೆಲ್ಸಕ್ಕೆ ಅಂತ ಮನೇಲಿ ತುಂಬಾ ಕೆಟ್ಟದಿರೋದ್ರಿಂದ ಇವರು ಬಾಂಬೆಗೆ ಹೋಗಿ ಮೋರಿ ಕೆಲಸದಿಂದ ಸ್ಟಾರ್ಟ್ ಮಾಡಿ ನನ್ನ ಸ್ವಂತ ನನ್ನ ಜನ್ಮವಾಗಿರೋ ಊರಿನಲ್ಲಿ ಏನಾರು ಒಂದು ಮಾಡಬೇಕು, ನನ್ನ ರಾಜ್ಯದಲ್ಲಿ ಏನೋ ಒಂದು ಮಾಡಬೇಕು ಅನ್ನೋ ಇಪ್ಪತ್ತೈದು ವರ್ಷದ ಶ್ರಮನನ್ನೆಲ್ಲ ಒಟ್ಟಿಗೆ ಒಂದೇ ಜಾಗದಲ್ಲಿ ಹಾಕಿರುವಂತ ಜಾಗ ಇದೇ ನಮ್ಮ ಒಂದು ಕನಸಿನ ಒಂದು ಹೋಟ್ಲು ಹೀರಾ ಹೋಟೆಲ್.
ದಯವಿಟ್ಟು ಎಲ್ಲರೂ ಒಂದು ಫ್ಯಾಮಿಲಿ ಸಮೇತ ಬಂದು ವಿಂದಿಸಿ. ಇದು ನಮ್ಮ ಅಣ್ಣನ ಶ್ರಮ. ಇಲ್ಲಿ ಕಮ್ಮಿ ಅಂದ್ರು ಅದಕ್ಕೆ ನಮ್ಮ ಅಣ್ಣಂಗೆ ಒಂದು ಆಸೆ ಇತ್ತು, ಇಲ್ಲಿ ಕಮ್ಮಿ ಅಂದ್ರೆ ಎಪ್ಪತ್ತು ಜನ ಸ್ಟಾಫ್ ಇದು ಮಾಡ್ತಿರೋದು. ಅವ್ರದ್ದೊಂದು ಆಸೆ, ಅವ್ರದ್ದೊಂದು ಕನಸು ಇವತ್ತು ನನ್ಸಾಗ್ತಿದೆ. ನೀವುಗಳು ಬಂದು ಅದೊಂದು ಸ್ಮೈಲ್ ಕೊಟ್ಬಿಟ್ಟು ಹೋದ್ರೆ ಇನ್ನೂ ನಮ್ಮ ನನಸು ಇನ್ನೂ ಇದಾಗೋ ಥರ ಇದೆ. Thanks, ಧನ್ಯವಾದ.
ಬಂದಿದ್ದೀವಿ. ನನ್ನ ಹೆಸರು ಲಕ್ಷ್ಮಿ ಅಂತ. ಊಟ ಎಲ್ಲ ತುಂಬಾ ಚೆನ್ನಾಗಿತ್ತು. ಫಂಕ್ಷನ್ ಹಾಲ್ ಎಲ್ಲ ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ಹೋಗಂಗೆ, ಎಲ್ಲರೂ ಬಂದು ಹೋಗಂಗೆ, ಬಡವರು ಶ್ರೀಮಂತರು ಎಲ್ಲರೂ ಬಂದು ಹೋಗಂಗೆ ತುಂಬಾ ಚೆನ್ನಾಗಿದೆ ಸರ್.
ಊಟ ಚೆನ್ನಾಗಿದೆ, ಎಲ್ಲ ಹಾಲು ಚೆನ್ನಾಗಿದೆ, ಏನು ಪ್ರಾಬ್ಲಮ್ ಇಲ್ಲ ಸರ್.
ಹೋಟೆಲ್ ನಿಮಗೆ ಮನ್ಸು ತೃಪ್ತಿ ಅನ್ಸುತ್ತೆ ಸರ್?
ಹಾಂ, ತುಂಬ ಇಷ್ಟ ಆಗಿದೆ, ಚೆನ್ನಾಗಿದೆ.
ಖುಷಿ ಆಗ್ತಾ? ಬೇರೆಯವ್ರಿಗೆ ನೀವು ಸಜೆಷನ್ ಮಾಡ್ಬೋದಾ, ಇಲ್ಲಿಗೆ ಬರ್ಬೋದು ಹೀರಾ ರೆಸ್ಟೋರೆಂಟಿಗೆ, ನಂಬಿಕೆಯಿಂದ ಇದು ಬರ್ಬೋದಾ?
ಓಕೆ. ಹಾಂ, ಬಂದು ಮಾಡ್ಬೋದು. ಹಾಂ, ಮಾಡ್ಬೋದು, ನಂಬಿಕೆ ನಮಗೂ ಖುಷಿಯಾಗಿದೆ, ತುಂಬ ಚೆನ್ನಾಗಿದೆ, ತುಂಬ ಖುಷಿಯಾಗಿದೆ.
ಎಲ್ಲ ನಿಮ್ಮ ಖುಷಿಯಿಂದಲೇ ಹೇಳ್ತೀರಾ ಸರ್? ಇಲ್ಲ ಇರಿ ಸರ್.
ನಮಸ್ಕಾರ ಕನ್ನಡದ ಮಣ್ಣಿಗೆ. ನನ್ನ ಹೆಸರು ರಫೀಕ್ ಅಂತ. ಅಸ್ಸಲಾಮ್ ಅಲೈಕುಮ್. ಇದು ಹೊಸ restaurant, located in Kuvempu Kuvempu Nagar, next satellite bus stand. Almost thirty five days ನಡೀತಾ ಇದೆ. ಒಳ್ಳೆ ಫೈನ್ ಡೈನ್ ರೆಸ್ಟೋರೆಂಟು. ಒಂದು ಸರ್ತಿ ವಿಸಿ ವಿಸಿಟ್ ಮಾಡಿ. ಮುಸ್ಲಿಮ್ಸ್ ಯಾ ಏನು ತೊಂದರೆ ಇಲ್ಲ, ಎಲ್ಲರೂ ಬಂದು ಊಟ ಮಾಡ್ಬೋದು. ಎಲ್ಲ ಪ್ರತಿಯೊಂದೂ ಹಲಾಲ್ ಹಲಾಲು ಮತ್ತು hygienic food, hundred percent guarantee. ಬಂದು ಒಂದು ಸರ್ತಿ ವಿಸಿಟ್ ಮಾಡಿ. One of our favourite dish is coastal. Once you try, you will love it. Awesome ಚೆನ್ನಾಗಿ ಐಟಮ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಫ್ಯಾಮ್ಲಿಗೆಲ್ಲ ಒಂದು ಚೆನ್ನಾಗಿ ಪ್ಲೇಸ್, ಪ್ರೈವಸಿ.
ಯಾವ್ದು ಜಾಸ್ತಿ ಲೈಕ್ ಆಗೋದು? ಯಾವ್ದು ಕಸ್ಟಮರ್ ಯಾವ್ದು ಲೈಕ್?
ಇಲ್ಲಿ ಜಾಸ್ತಿ ಮೂವಿಂಗ್ ನೋಡಿ ಈ ಏರಿಯಾದಲ್ಲಿ ಕೋಸ್ಟಲ್ ತುಂಬ ಕಡಿಮೆ. ನಮ್ಮದು ಅದು ಸಿಗ್ನೇಚರ್, ನಮ್ಮದು ಕೋಸ್ಟಲ್ ಫುಡ್ಡು ವಾವ್ ವಾವ್ ಅಂತ ಹೇಳಬೇಕು. ತುಂಬ ಚೆನ್ನಾಗಿದೆ. ಒನ್ ಟೈಮ್ ವಿಸಿಟ್ ಮಾಡಿ.